ಪಾಕರಹಳ್ಳಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಏಕಾದಶಿ. ಬಂಗಾರಪೇಟೆ ತಾಲೂಕು ಚಿಕ್ಕ ಅಂಕಂಡಹಳ್ಳಿ ಹೋಬಳಿ ವ್ಯಾಪ್ತಿಯ ಪಾಕರಹಳ್ಳಿ ಗ್ರಾಮದಲ್ಲಿ ಏಕಾದಶಿ ಪ್ರಯುಕ್ತ ಶ್ರೀ ನರಸಿಂಹಸ್ವಾಮಿ ದೇವರಿಗೆ ಹಣ್ಣುಗಳಿಂದ ಅಲಂಕಾರ ಮಾಡಿ ವಿಶೇಷ ಪೂಜೆ ಮಾಡಿ ವೈಕುಂಠ ದ್ವಾರ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಸಾವಿರಾರು ಭಕ್ತರು ಆಗಮಿಸಿ ವಿಶೇಷ ಪೂಜೆ ಮಾಡಿಸಿ ದೇವರ ಆಶೀರ್ವಾದ ಪಡೆದುಕೊಂಡು ಹೋಗಿದ್ದಾರೆ. ಬೆಳಗ್ಗೆ 8 ಗಂಟೆಗೆ ಅಭಿಷೇಕ, 10 ಗಂಟೆಗೆ ವೈಕುಂಠ ದ್ವಾರ, ನಂತರ ಪ್ರಸಾದ ವಿನಿಯೋಗ, ಸಂಜೆ 6ರಿಂದ ಭಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ದೇವಸ್ಥಾನದಲ್ಲಿ 45 ಜನ ಕಮಿಟಿಯವರಿಂದ ಹಾಗೂ ಪಾಕರಹಳ್ಳಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಪಾಕರಹಳ್ಳಿ ಶ್ರೀ ಮಂಜುನಾಥ್ ದೇವಸ್ಥಾನ ಕಮಿಟಿ ಅಧ್ಯಕ್ಷರು ಹಾಗೂ ಪಿಎನ್ ನಾಗರಾಜ್ ಸದಸ್ಯರು, ಪ್ರಧಾನ ಅರ್ಚಕರು ಲಕ್ಷ್ಮೀಕಾಂತ್ ಇತರರು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ಪಾಕರಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಮೂರನೇ ವರ್ಷದ ವೈಕುಂಠ ಏಕಾದಶಿ ದ್ವಾರ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಬೆಳಗ್ಗಿನಿಂದಲೇ ಜನಸಾಗರದಿಂದ ಬಂದು ದೇವರ ಕೃಪೆಗೆ ಪ್ರಾಪ್ತರಾಗಿದ್ದಾರೆ. ಇನ್ನು ಸಾಯಂಕಾಲ ಭಜನೆ ಕಾರ್ಯಕ್ರಮ ಐತೆ. ಸಾಯಂಕಾಲ 6ರಿಂದ ರಾತ್ರಿ 9 ಗಂಟೆವರೆಗೂ ಭಜನೆ ಕಾರ್ಯಕ್ರಮ ಇದೆ. ಪಾಕರಹಳ್ಳಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತ ಗ್ರಾಮಸ್ಥರಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಅದನ್ನ ಡಿಲೀಟ್ ಮಾಡಿ ಸ್ವಲ್ಪ. ಎಲ್ಲರಿಗೂ ನಮಸ್ಕಾರ. ಪಾಕರಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಮೂರನೇ ವರ್ಷದ ವೈಕುಂಠ ಏಕಾದಶಿ ದ್ವಾರ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಬೆಳಗ್ಗಿನಿಂದಲೇ ಪ್ರಾರಂಭವಾಗಿದೆ. ಬೆಳಗ್ಗೆ 8 ಗಂಟೆಗೆ ಪಂಚಾಮೃತ ಅಭಿಷೇಕ ಕಾರ್ಯಕ್ರಮ ಹಾಗೂ 8:30ಕ್ಕೆ 101 ಲೀಟರ್ ಶಿರೋ ಅಭಿಷೇಕ ಕಾರ್ಯಕ್ರಮ ಆಗಿದೆ. ಹಾಗೂ 10 ಗಂಟೆಗೆ ಮಹಾಮಂಗಳಾರತಿಯಾಗಿ ವೈಕುಂಠ ದ್ವಾರ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಪಾಕರಹಳ್ಳಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತ ಗ್ರಾಮಸ್ಥರಿಂದ ಏರ್ಪಡಿಸಲಾಗಿದೆ. ಸಾಯಂಕಾಲ 5-6 ಗಂಟೆಗೆ 6ರಿಂದ 9 ಗಂಟೆವರೆಗೂ ಭಜನೆ ಕಾರ್ಯಕ್ರಮ ಐತೆ. ಈ ಕಾರ್ಯಕ್ರಮಕ್ಕೆ ಪಾಕರಹಳ್ಳಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಪ್ರತಿದಿನ ಅಭಿಷೇಕ ಕಾರ್ಯಕ್ರಮ ಐತೆ. ಬೆಳಗ್ಗೆ 7ರಿಂದ 10 ಗಂಟೆವರೆಗೂ ಕಾರ್ಯಕ್ರಮ ಐತೆ. ಹಾಗೂ ಹುಣ್ಣಿಮೆ, ವಿಶೇಷ ಹುಣ್ಣಿಮೆ ಕಾರ್ಯಕ್ರಮ, ತಿಂಗಳಿಗೊಂದ್ಸರಿ ವಿಶೇಷ ಕಾರ್ಯಕ್ರಮ ಐತೆ. ಹುಣ್ಣಿಮೆ ದಿವಸ ಬೆಳಗ್ಗೆ ಅಭಿಷೇಕ ಇರುತ್ತೆ, ಸಾಯಂಕಾಲ ಪಾಕರೋತ್ಸವ ಕಾರ್ಯಕ್ರಮ ಐತೆ. ಸಾಯಂಕಾಲ 6ರಿಂದ ರಾತ್ರಿ 9 ಗಂಟೆವರೆಗೂ ಪಾಕರೋತ್ಸವ ಕಾರ್ಯಕ್ರಮ ಐತೆ. ವಿಶೇಷ ದಿನ ಅಂದರೆ ಹುಣ್ಣಿಮೆ ದಿನ. ಆ ಹುಣ್ಣಿಮೆ ದಿವಸಕ್ಕೆ ಸುಮಾರು ಒಂದು 500 ಜನ ಬಂದು ಈ ಹುಣ್ಣಿಮೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.
ಮತ್ತೆ ಅದು ತಿಂಗಳಾಗಿ ಪೌರ್ಣಮಿ.
ಬರ್ತಾರೆ ಬರ್ತಾರೆ.
ಬರ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ, ಪಾಕರಹಳ್ಳಿ. ಇಲ್ಲಿ ಇವತ್ತು ಬೆಳಗ್ಗೆ 8 ಗಂಟೆಯಿಂದ ಪೂಜಾ ಕಾರ್ಯಕ್ರಮಗಳೆಲ್ಲ ಪ್ರಾರಂಭವಾಗಿದೆ ಹಾಗೂ ಹಣ್ಣಿನ ಅಲಂಕಾರ ಆಗಿದೆ. ದೇವರಿಗೆ ಹಣ್ಣಿನ ಅಲಂಕಾರ ಆಗಿದೆ. ಬೆಳಗ್ಗೆಯಿಂದ ಎಲ್ಲ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರರಾಗಿ ಪ್ರಸಾದ ಸ್ವೀಕರಿಸಿ ಹೋಗಿದ್ದಾರೆ.
ಸಾಕು.
ಧನ್ಯವಾದಗಳು.
ಸಖತ್ತಾಗಿ.
ಇಲ್ಲ ಸರ್.
ಅಣ್ಣ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ, ಪಾಕರಹಳ್ಳಿ, ಉದುಕುಳ ಪೋಸ್ಟು, ಚಿಕ್ಕಂಕಂಡಳ್ಳಿ ಪಂಚಾಯಿತಿ, ಬಂಗಾರಪೇಟೆ ತಾಲೂಕಿನಲ್ಲಿ ಏಕೈಕ ದೇವಸ್ಥಾನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಪ್ರಾರಂಭವಾಗಿದ್ದು 3 ವರ್ಷ ಆಯಿತು. ಮೂರನೇ ವರ್ಷದ ವೈಕುಂಠ ಏಕಾದಶಿ ದ್ವಾರ ಏರ್ಪಡಿಸಲಾಗಿದೆ. ಈ ದೇವಸ್ಥಾನದಲ್ಲಿ 45 ಜನ ಕಮಿಟಿ ಅಧ್ಯಕ್ಷರು ಹಾಗೂ ಸದಸ್ಯರು ಈ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡು ಹಾಗೂ ಸುತ್ತಮುತ್ತ ಗ್ರಾಮಸ್ಥರಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಮಂಗಳವಾರ ವಿಶೇಷ ವಿಶೇಷ ಪೂಜೆ ಅಂದ್ರೆ ನರಸಿಂಹಸ್ವಾಮಿ ಹುಟ್ಟಿದ ದಿವಸ ಮಂಗಳವಾರ. ಈ ಮಂಗಳವಾರ ವಿಶೇಷ ಪೂಜೆ ಇರುತ್ತೆ. ಹಾಗೂ ಹುಣ್ಣಿಮೆ ದಿವಸ ಹುಟ್ಟಿರೋದ್ರಿಂದ ಹುಣ್ಣಿಮೆ ವಿಶೇಷ ಅಲಂಕಾರ ಹಾಗೂ ಅಲಂಕಾರೋತ್ಸವ ಕಾರ್ಯಕ್ರಮ ಸಾಯಂಕಾಲ ಇರುತ್ತಾರೆ. ಅಮಾವಾಸ್ಯೆ ದಿವಸನೂ ವಿಶೇಷ ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಿಂದ ದಿನನಿತ್ಯನೂ ಅಭಿಷೇಕ ಕಾರ್ಯಕ್ರಮ ಪಾಕರಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ದಿನನಿತ್ಯ ಅಭಿಷೇಕ.